ನಮಸ್ಕಾರ ಎಲ್ಲರಿಗೂ, welcome to Kavya Siri Jeevana. ಈ ಹಿಂದೆ ನೀವು ತೋಟದ ಮನೆ ಹಾಗೂ ತೋಟ, ಅಡಿಕೆ ತೋಟನ ನೋಡಿದ್ರಿ. ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ತೋಟ ಇದೆ. ಅಲ್ಲಿ ಈ ಕೈಯಾರ ಕಿಂಗಣ್ಣ ರೈ ಇದ್ದಾರಲ್ಲ, ಹಿರಿಯ ಸಾಹಿತಿ, ಕನ್ನಡ ಸಾಹಿತಿಯವರು, ಅವ್ರದ್ದು ರಿಲೇಷನ್ ಅವ್ರದ್ದು ಮನೆ ಅಲ್ಲಿ ಇದೆ. ಅದು ಗುತ್ತು ಮನೆ ಅಂತೆ. ಗುತ್ತು ಮನೆ ಅಂದರೆ ನಮ್ಮ ಕಡೆ ಎಲ್ಲ ಈ ಪಟೇಲ್ರ ಮನೆ, ಅವರು ಊರಿಗೇನೆ ಒಂದು ಇದನ್ನು ಹೇಳೋರಿರ್ತಾರೆ. ಅಂದರೆ ಏನಾದರೂ ತಪ್ಪಾಗಿದ್ದರೆ ಅವರು ಅದು ಅವ್ರಿಗೆ ಶಿಕ್ಷೆ ಕೊಡೋದು, ಹಾಗೆ ಏನಾದರೂ ಸಮಸ್ಯೆಗಳಿದ್ರೆ ಬಗೆಹರಿಸೋದು, ಊರಿಗೆ ಒಂದು ಹಿರಿಯರಾಗಿ ಅವರು ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸೋದು, ಆ ಥರ ಗುತ್ತು ಮನೆ ಅಂದರೆ. ಈಗ ಪಟೇಲರು ಅಂತ ಹೇಳ್ತೀವಲ್ಲ, ಆ ಥರ. ಇಲ್ಲಿ ನೋಡಿ ಅವ್ರದ್ದೊಂದು ಕೊಟ್ಟಿಗೆ ಮನೆ ಇದೆ. ಇದು ಹಳೆಯ ಕಾಲದ ಲಾಕ್ ಯಾವ ಥರ ಇದೆ ಬಾಗಿಲಲ್ಲೇ ಸಿಸ್ಟಮು. ಮತ್ತು ನಾವು ನೋಡ್ತಾ ಇರ್ಬೋದು, ಅದನ್ನು ಹಾಗೆ ಉಳಿಸ್ಕೊಂಡಿದ್ದಾರೆ ನೋಡಿ ಅವರು. ಇಲ್ಲಿ ಈ ಕೊಟ್ಟಿಗೆ ಏನಿದೆ ಅಲ್ಲೇ ಆ ಹಸುಗಳನ್ನ ಕಟ್, ಇಲ್ಲಿ ಸೈಜ್ ನೋಡಿ ಹಸುಗಳದ್ದು ತುಂಬ ಚಿಕ್ಕ ಚಿಕ್ಕದು, ನಮ್ಮ ಕಡೆ ಥರ ದೊಡ್ಡದು ಬರಲ್ಲ. ಆಮೇಲೆ ಕೊಟ್ಟಿಗೆಲಿ ಅವ್ರನ್ನ ಕಟ್ಟಿರ್ತಾರಲ್ಲ, ಅಲ್ಲಿನೇ ಅವರು ಸಗಣಿ ಎಲ್ಲ ಹಾಕೋದು, ಕಲೆಕ್ಟ್ ಆಗೋದು. ಅಲ್ಲಿ ಒಂದು ಗೋಡೆ ಇದೆ ನೋಡಿ, ಈ ಕಡೆ ಕಟ್ಟಿರೋ ಗೋಡೆ, ಆ ಲೆವೆಲ್ಗೆ ತಕ್ಕಂಗೆ ಅದು ತುಂಬ್ತಾ ಬರುತ್ತಂತೆ. ಅಲ್ಲೇ ಅದು ಚೆನ್ನಾಗಿ ಕಳ್ತು ಆಮೇಲೆ ಅದನ್ನು ಮ ಅಲ್ಲಿ ಅಡಿಕೆ ತೋಟ ಇದೆ ನೋಡಿ, ಅದಕ್ಕೆಲ್ಲ ತೆಗ್ದು ಅವ್ರು ಯೂಸ್ ಮಾಡೋದಂತೆ. ಆಮೇಲೆ ಏನಾಗುತ್ತೆ ಅಂದರೆ ಸಾಯಂಕಾಲ ಅಂದರೆ ಹಸು ಮಲಗೋ ಟೈಮ್ಗೆ ಅಲ್ಲಿ ಹುಲ್ಲೆಲ್ಲ ಹಾಕಿ ಅವ್ರಿಗೆ ಹಾಸಿಗೆ ಥರ ಹುಲ್ಲೆಲ್ಲ ಹಾಕಿ ಅವ್ರಿಗೆ ಮಲಗೋಕೆ ವ್ಯವಸ್ಥೆ ಮಾಡಿಕೊಡೋದು. ಅವರು ಸಗಣಿ ಅಲ್ಲಿ ಗಂಜಲ ಹಾಕೋದೆಲ್ಲ ಅಲ್ಲೇ ಬಿದ್ದು, ಅವರು ತಿಂದಿರೋ ಇದೆಲ್ಲ ಅಲ್ಲೇ ಬಿದ್ದು ಅದು ಕರಗಿ ಗೊಬ್ಬರ ಆಗಿ ರೆಡಿ ಆಗುತ್ತೆ ನೋಡಿ. ಇಲ್ಲಿ ನಾವು ಆ ಮನೆ ಹತ್ರ ಬಂದ್ವಿ, ಗುತ್ತು ಮನೆ ಹತ್ರ. ಈ ಮನೆ ನೈನ್ಟೀನ್ ಥರ್ಟಿ ನೈನಲ್ಲೇ ಕಟ್ಟಿರೋದು, ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲೇ ಕಟ್ಟಿರೋ ಮನೆ. ಅಲ್ಲಿ ಬಳಸಿರೋ ವುಡ್ಡು ಎಷ್ಟು ಹೈ ಕ್ವಾಲಿಟಿ ಇದೆ ಅಂದರೆ, ಅಲ್ಲಿ ಬಾಗಿಲುಗಳಾಗಲಿ, ಕಂಬ, ಆಮೇಲೆ ಅಲ್ಲಿ ಎಲ್ಲನೂ ಪ್ರತಿಯೊಂದು ವುಡ್ಡು ಕೂಡ ಹೈ ಕ್ವಾಲಿಟಿ ವುಡ್ಡನ್ನೇ ಯೂಸ್ ಮಾಡಿದ್ದಾರೆ. ಅಂದರೆ ಆಗ ಯೂಸ್ ಮಾಡಿರೋ ವುಡ್ಡು ಈಗಲೂ ಹಾಗೇ ಇದೆ. ಅಂದರೆ ಕೆಲವೊಂದು ಕಂಬಗಳು ಹಳೇದಾಗಿದೆ, ಅದನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅವರು. ನೋಡಿ, ಇದು ಕೂಡ ತೋಟದ ಮನೆಯೇ. ನೋಡಿ, ತೋಟ ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಅಂದರೆ ತುಂಬ ಬ್ಯೂಟಿಫುಲ್ಲಾಗಿದೆ. ಈ ಕಡೆ ನಿಮಗೆ ತೋರಿಸ್ತೀನಿ ಬನ್ನಿ ನಾನು. ಅಲ್ಲಿ ಅವರ ಬಾಗಿಲುಗಳು, ಕಿಟಕಿ, ಆ ಕಂಬಗಳಂತೂ ಎಷ್ಟು ಭವ್ಯವಾಗಿದೆ ನಿಜವಾಗ್ಲೂ. ಇದು ನೋಡಿ, ಬರೀ ಹೊರಗಡೆಯಲ್ಲಿ ಆಗ ಕಟ್ಟಿರೋ ಒಂದು ಹಾಗೆ ಒಂದು ಹುಸಿ ಥರ ಕಟ್ಟಿದ್ದಾರೆ. ಅಲ್ಲಿ ನೋಡಿ ಎಷ್ಟು ದಪ್ಪ ದಪ್ಪ ಕಂಬಗಳನ್ನ ಯೂಸ್ ಮಾಡಿದ್ದಾರೆ ಅವರು. ತುಂಬ ಹಳೆಯ ಕಂಬ ಇದು, ನೋಡಿದ್ರೇ ಗೊತ್ತಾಗ್ತಾ ಇದೆ ನಮಗೆ.
ಇನ್ನೂ ಅದನ್ನು ಹಾಗೆ ಉಳಿಸ್ಕೊಂಡಿದ್ದಾರೆ. ಅಲ್ಲಿ ಭತ್ತದ್ದು ಇದು ತೆನೆ ಹಾಕಿದ್ದಾರೆ ನೋಡಿ, ಅದು ದೃಷ್ಟಿ ಬೀಳಬಾರ್ದಂತ ಅದನ್ನು ಹಾಕೋದಂತೆ. ಈ ಕಡೆ ಎಲ್ಲ ಮನೆಗಳಿಗೂ ಕೂಡ ಅದನ್ನು ಹಾಕಿರ್ತಾರೆ ಮನೆ ಬಾಗಿಲಿಗೆ. ಇಲ್ಲಿ ನೋಡಿ, ಇದು ಮನೆದು ಎಂಟ್ರೆನ್ಸು, ಮುಂಭಾಗ ಇದು. ಇಲ್ಲಿ ಕಂಬಗಳು ನೋಡಿ ಯಾವ ಥರ ಇದೆ ಅಂತ. ಹಾಗೆ ಮನೆದು ಎಂಟ್ರೆನ್ಸ್ಗೆ ಅಲ್ಲಿ ಒಂದು ಡಿಸೈನ್ ಮಾಡಿದ್ದಾರೆ ನೋಡಿ. ಆ ಡಿಸೈನ್ ಕೂಡ ಎಷ್ಟು ಚೆನ್ನಾಗಿದೆ ಗೊತ್ತಾ. ಬಾಗಿಲು ಕೂಡ ತುಂಬ ಅಗಲ, ಹಾಗೆ ಹೈಟ್ ಕೂಡ. ಆ ಅಗಲ ಮಾತ್ರ ನಿಜವಾಗ್ಲೂ ಅದು ಎಷ್ಟು ಅಗಲ ಇತ್ತಂದರೆ ಒಂದು ನಾಲ್ಕೈದು ಜನ ಒಂದು ಒಟ್ಟಿಗೆ ಒಳಗೆ ಹೋಗ್ಬೋದು, ಅಷ್ಟು ಅಗಲ ಇತ್ತದು. ನನಗೆ ಅಳತೆ ಎಲ್ಲ ಗೊತ್ತಾಗಿಲ್ಲ. ಅಲ್ಲಿ ನೋಡಿ, ಸಾವಿರದ ಒಂಬೈನೂರ ಮೂವತ್ತೆಂಟು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಕಟ್ಟಿರೋ ಮನೆ. ಈ ಬ್ರಿಟಿಷರು ಇದ್ದ ಕಾಲದಲ್ಲೂ ಕೂಡ ಇಲ್ಲಿ ಆ ನ್ಯಾಯ ಪಂಚಾಯಿತಿ ಎಲ್ಲ ನಡೀತಿತ್ತಂತೆ. ಹಾಗೆ ಈ ನ್ಯಾಯ ಪಂಚಾಯಿತಿ ಎಲ್ಲ ಆದಮೇಲೆ ಅವ್ರನ್ನ ಶಿಕ್ಷೆ ಕೊಡೋಕ್ಕೆ ಆ ಕಡೆ ಜೈಲ್ ಥರನೂ ಕೂಡ ಮಾಡಿದ್ದಾರೆ, ಅದನ್ನು ತೋರಿಸ್ತೀನಿ. ಬಟ್ ಅಲ್ಲೆಲ್ಲ ಹುಲ್ಲು ಒಟ್ಟಿದ್ರು, ನೀಟಾಗಿ ನೋಡೋಕ್ಕಾಗಲಿಲ್ಲ. ಹಾಗೆ ಇಲ್ಲಿ ಮೇಂಟೈನ್ ಮಾಡ್ತಾರಲ್ಲ ಅವರು ಕೂಡ ಇರಲಿಲ್ಲ, ಮೇಲೆ ಎಲ್ಲ ಇದೆ ಅಂತೆ, ನಾವು ಮೇಲೆ ಹೋಗಲಿಲ್ಲ. ಅವರು ಇಲ್ಲದೇ ಇರೋದ್ರಿಂದ ನಾವು ಸುಮ್ಮನೆ ಒಳಗಡೆ ಎಲ್ಲ ಹೋಗಿ ಸುತ್ತಾಡೋಕ್ಕಾಗಲ್ವಲ್ಲ. ಇಲ್ಲಿ ಏನು ಓಪನ್ ಏರಿಯಾ ಇಟ್ಟಿದ್ರು ಅಲ್ಲಿ ಮಾತ್ರ ನಾವು ವಿಡಿಯೋ ಮಾಡಿರೋದು. ನೋಡಿ ಈ ಕಂಬಗಳನ್ನೆಲ್ಲ ನೋಡಿ ಯಾವ ಥರ ಇದೆ ಅಂತ. ಆ ಕಾಲದಲ್ಲಿ ಕಟ್ಟಿರೋ ವುಡ್ಡು ಈಗಲೂ ಹೊಸದಿದ್ದಂಗಿದೆ, ಅಷ್ಟು ಚೆನ್ನಾಗಿದೆ. ಅಲ್ಲಿ ಒಳಗಡೆ ದೀಪ ಇಟ್ಟಿದ್ದಾರೆ ನೋಡಿ. ಆ ದೀಪ ಎಷ್ಟು ಚೆನ್ನಾಗಿದೆ ಗೊತ್ತಾ, ಡಿಸೈನ್ ಎಲ್ಲ ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದಾಗಿತ್ತದು. ಒಳ್ಳೆ ಕ್ವಾಲಿಟಿ ದೀಪ ಮಾತ್ರ ಅದು. ನಾವೆಲ್ಲಾದರೂ ಸಿಗಿ ಹುಡುಕಿದ್ರೆ ನಿಜವಾಗ್ಲೂ ಸಿಕ್ಕಲ್ಲ ಆ ಥರ ದೀಪ. ಇಲ್ಲಿ ಒಂದು ಪೆಟ್ಟಿಗೆ ಇದೆ ನೋಡಿ. ಆ ನೋಡಿ, ಇವರು ಕೋಡಿಗಾರ್ ಡಾಕ್ಟರ್ ಶ್ಯಾಮ್ ಭಂಡಾರಿ ಅವರು, ಇವ್ರದ್ದು ಅದು ಮನೆ. ನಾನು ಹೇಳಿದ್ನಲ್ಲ, ಅವರು ಕಿಂಗಣ್ಣ ರೈ ಅವ್ರ ರಿಲೇಷನ್ ಇವರು. ಇಲ್ಲಿ ನೋಡಿ ಈ ಕಿಟಕಿಗೆ ಕಿಟಕಿ ಯಾವ ಥರ ಇದೆ ಅಂತ. ಅಲ್ಲಿ ಕಿಟಕಿಗೆ ಒಂದು ಕೆತ್ತನೆ ಮಾಡಿದ್ದಾರೆ, ಆನೆದು ಕೆತ್ತನೆ ಮಾಡಿದ್ದಾರೆ. ಆ ಕಾಲದಲ್ಲಿ ಯಾವ ರೀತಿ ಕೆತ್ತನೆ ಮಾಡಿ, ನಿಜವಾಗ್ಲೂ ಆ ಕಾಲದವರೇ ದೊಡ್ಡ ಶ್ರೀಮಂತರು ಅಂತ ನಾವು ಹೇಳ್ಬೋದು ನಿಜವಾಗ್ಲೂ. ಈಗ ಎಲ್ಲ ನಾವು ತುಂಬ ಮಾಡ್ರನ್ನಾಗಿ ಮಾಡ್ತೀವಿ, ಆಗ ನೋಡಿ ಹೇಗೆ ಮಾಡಿದ್ದಾರೆ ಅಂತ ನೋಡಿ. ಈ ಬಾಗಿಲು ಹೇಗಿದೆ. ನಾ ದೀಪ ಅಂತ ಹೇಳಿದೆ ನೋಡಿ, ಅದೇ ದೀಪ ಇದು. ಅಂದರೆ ಅವರು ಅವರು ಭಂಡಾರಿ ಅವರು ತೀರೋಗಿದ್ದಾರಲ್ಲ, ಅವರು ನೆನಪಿಗಲ್ಲಿ ದೀಪನ ಹಚ್ಚಿರ್ತಾರಂತೆ. ಆ ಮನೆಯಲ್ಲಿ ಯಾರೂ ಇಲ್ಲ, ಆ ಮನೇನ ಮೇಂಟೈನ್ ಮಾಡೋರು ಒಬ್ಬರಿದ್ದರು ಅಷ್ಟೇ. ಈ ಈ ಚೇರ್ನ ಎತ್ತಕ್ಕೆ ಆಗ್ತಾ ಇರಲಿಲ್ಲ, ಅಲ್ಲಾಡ್ಸೋಕ್ಕೆ ಕೂಡ ಆಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು ಅದು ಚೇರು. ಬರೀ ಶೇಕ್ ಮಾಡೋಕ್ಕಾಗ್ತಿರ್ಲಿಲ್ಲ ಆ ಚೇರ್ನ, ಅಷ್ಟು ತೂಕ ಆಗಿತ್ತು. ಆಮೇಲೆ ಅವ್ರ ಮನೆಯವ್ರದ್ದು ಹಳೇ ಮಂದಿದು ಫೋಟೋ ಎಲ್ಲ ಅಲ್ಲಿ ಕಟ್ಟಾಕಿ ಇಟ್ಟಿದ್ದಾರೆ. ಸ್ನೇಹಿತರೆ, ಈ ಕಂಬಿ ಬಗ್ಗೆ ನಾನು ಹೇಳಬೇಕು ನಿಮಗೆ. ಈ ಕಂಬಿನ ಅಲ್ಯೂಮಿನಿಯಂ ಸಾರಿ ಹಿತ್ತಾಳೆಲಿ ಮಾಡಿರೋದಂತೆ, ಹಿತ್ತಾಳೆ ಮತ್ತು ಕಂಚು ಯೂಸ್ ಮಾಡಿರೋದಂತೆ. ನನಗನ್ಸೋ ಪ್ರಕಾರ ಅದು ಹಿತ್ತಾಳೆದಲ್ಲ, ಕಂಚು ಯೂಸ್ ಮಾಡೇ ಮಾಡಿರೋದು ಅಂತ ನನಗನ್ಸುತ್ತೆ. ಇಲ್ಲಿ ಕೆತ್ತನೆಗಳು ನೋಡಿ ನೀವು, ಇಲ್ಲಿ ಇವ್ರಿಗೆ ಒಂದು ಪ್ರಶಸ್ತಿ ಕೊಟ್ಟಿರೋದು, ಅಂದರೆ ಸನ್ಮಾನ ಪತ್ರ ಕೊಟ್ಟಿದ್ದಾರೆ, ಅದನ್ನು ಡಾಕ್ಟರೇಟ್ ಅಂತ. ಅವರು ಡಾಕ್ಟರ್ ಅಲ್ವಾ, ಸೊ ಡಾಕ್ಟರೇಟ್ ಅನ್ನೋದೊಂದಲ್ಲಿ ಹಾಕಿದರು. ಮತ್ತು ಅವರ ಹಿರಿಯರು ಎಲ್ಲ ಇಲ್ಲಿ ಫೋಟೋಸ್ ಎಲ್ಲ ಇದ್ವು. ಹಾಗೆ ಹೇಗೆ ಕಟ್ ನೋಡಿ, ಈ ಇದನ್ನು ನೋಡಿ, ಈ ಬಾಗಿಲು ಎಷ್ಟು ಅಗಲ ಇದೆ ಅಂತ, ಎಷ್ಟು ದಪ್ಪ ಇದೆ ನೋಡಿ. ಇಲ್ಲಿ ಹೇಳಿದ್ನಲ್ಲ ನಾನು, ಕಂಚಿನಲ್ಲಿ ಮಾಡಿದ್ದಾರೆ ಅದನ್ನು. ಇದು ವಿಂಡೋದು ಕಂಬಿಗಳನ್ನ ಕಂಚಿನಲ್ಲಿ ಮಾಡಿದ್ದಾರೆ. ನಿಜವಾಗ್ಲೂ ನಾವು ಯೋಚನೆ ಮಾಡಬೇಕು. ಇಲ್ಲಿ ನೋಡಿ, ಬೀಗ, ಬೀಗದ ಕೀ ಅದು ಕೂಡ ಕಂಚಲ್ಲಿ ಮಾಡಿದ್ದಾರೆ. ಹಾಗೆ ಈ ಕಂಬ ನೋಡಿ ನೀವು ಯಾವ ರ ಯಾವ ಥರ ಕೆತ್ತನೆ ಮಾಡಿದ್ದಾರೆ. ಈ ಕಡೆ ಸುಮ್ಮನೆ ಹುಸಿ ಇರುತ್ತೆ ನೋಡಿ, ಅಲ್ಲಿ ಹಾಕಿರೋದು ಈ ಕಂಬನ. ಇಲ್ಲಿ ಅಡುಗೆ ಮನೆ ಇದೆ ಸ್ನೇಹಿತರೆ, ಎಷ್ಟು ದೊಡ್ಡ ಅಡುಗೆ ಮನೆ ಇದೆ ಗೊತ್ತಾ. ಆವಾಗೆಲ್ಲ ಇಲ್ಲಿ ಯಾವಾಗಲೂ ಅಡುಗೆ ಇರೋದಂತೆ, ಯಾರ್ಯಾರು ಬರ್ತಾರೋ ಅವ್ರ ಮನೆಗೆ ಎಲ್ಲರಿಗೂ ಊಟಕ್ಕಿರೋದಂತೆ. ತುಂಬ ಜನ ಕೆಲಸ ಮಾಡೋರಿಗೆ ಊಟಕ್ಕೆ, ಆಮೇಲೆ ಊರು ಜನ ಏನಕ್ಕಾದರೂ ಬರ್ತಾ ಇರ್ತಾರಲ್ಲ ಅವ್ರಿಗೆಲ್ಲರಿಗೂ ಊಟಕ್ಕೆ ಕೊಡೋರು. ನೋಡಿ ಇಷ್ಟು ದೊಡ್ಡ ಅಡುಗೆ ಮನೆ. ಅದು ನೋಡಿ, ಅದು ತೋರಿಸ್ತಾ ಇಲ್ಲ ಹೊರಗಡೆಯಿಂದ, ಅದು ಪೂರ್ತಿ ಅಡುಗೆ ಮನೆ, ಅಷ್ಟು ದೊಡ್ಡ ಅಡುಗೆ ಮನೆ ಇದೆ ಅಲ್ಲಿ. ಮತ್ತು ಈ ಕಡೆ ಎಲ್ಲ ಅಡಿಕೆದು ಅದನ್ನೆಲ್ಲ ಒಟ್ಟೋದಕ್ಕೆ ಹಾಗೆ ಇಲ್ಲಿ ಕಟ್ಟಿರೋ ಮನೆ. ಅಲ್ಲಿ ಅದು ಕೊಟ್ಟಿಗೆ ಅಂತೆ. ಮತ್ತೆ ಈ ಕಡೆ ಒಂದು ಕೊಟ್ಟಿಗೆ ಇದೆ, ಅದು ಕೊಟ್ಟಿಗೆನೇ ಹೌದು, ನಾನು ಆಗಲೇ ತೋರಿಸಿದ್ನಲ್ಲ ಅದೇ ಥರ ಇರೋದು, ಅದು ಕೂಡ ಕೊಟ್ಟಿಗೆ ಅಂತೆ. ಇಲ್ಲಿ ನೋಡಿ ನೀರು ಎಷ್ಟು ಕ್ಲೀನಾಗಿದೆ ಅಂತ, ಎಷ್ಟು ಕ್ಲೀನಾಗಿದೆ, ಯಾವ ಪೊಲ್ಯೂಷನ್ನು ಇಲ್ಲ, ಏನೂ ಇಲ್ಲ. ಅದರಲ್ಲಿ ಸಣ್ಣ ಸಣ್ಣ ಮೀನುಗಳು ಕೂಡ ಇದ್ವು. ಇದು ಹೊರಗಿಂದ ವ್ಯೂ ನೋಡಿ ಮನೆ ಹೇಗಿದೆ ಅಂತ. ಇಲ್ಲಿ ಅವರು
ನೋಡಿ, ಕೆಳಗಡೆ
ಅಲ್ಲಿ ಮುಂದೆನೆ
ಬಾಳೆ
ಅದು ಮಣ್ಣಾಗಿಲ್ಲ,
ಕಾಣುತ್ತೆ.
ಆರ್ಗ್ಯಾನಿಕ್ ಆಗಿ ಹಣ್ಣು ಮಾಡಿದ್ರು.
ಹ್ಞೂ
ಅಂದ್ರೆ ಬೆಳೆಯೋದು ಆರ್ಗ್ಯಾನಿಕ್ ಆಗಿ,
ಮೇಲೆ ಹಣ್ಣಾಗಿದೆ.
ಹ್ಞೂ ಆರ್ಗ್ಯಾನಿಕ್ ಆಗಿ ಹಣ್ಣಾಗಿರೋದು.
ಅದು ನ್ಯಾಚುರಲ್ ಆಗಿ ಹಣ್ಣಾಗಿದೆ, ತಾನೇ ಹಣ್ಣಾಗಿರೋದು.
ಅದು ಇದು ನೋಡಿ, ಇದು ಹ್ಞೂ
ಯಾವ ರೀತಿ ಹಣ್ಣಾಗಿದೆ. ಈ ಬಾಳೆ ಬಗ್ಗೆ ನಾನು ನಿಮಗೆ ಒಂದ್ಸಲಿ ಹೇಳಿದ್ದೀನಿ
ಎಷ್ಟು ಚೆನ್ನಾಗಿದೆ ಇಲ್ಲಿ ನೋಡಿ ಹಣ್ಣು.
ಅದು ಏನು ಹಾಕಿಲ್ವಲ್ಲ ಅದಕ್ಕೆ
ನನ್ನ ವೀಡಿಯೋಸಲ್ಲಿ.
ಹಾಂ, ಯಾವುದೇ ಕೆಮಿಕಲ್ ಇಲ್ಲದೇ
ಏನು ಕೆಮಿಕಲ್ ಇಲ್ಲ.
ಏನೂ ಇಲ್ಲ ಅದಕ್ಕೆ.
ಹಣ್ಣಾಗಿರೋದು.
ತಿನ್ನಿ.
ಹ್ಞೂ, ಒಳ್ಳೆ ಟೇಸ್ಟು.
ಹಾಂ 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 ಬನ್ನಿ.
ನನಗೊಂದು ಕೊಡಿ.
ಆ ಜೈಲು ಹೆಂಗೈತೆ ನೋಡ್ಕೊ ಬರಮ್ಮ ಜಲ್ದಿ, ಲೇಟ್ ಆಯಿತು.
ಜೈಲು.
ಜೈಲು ಹಂಗೆ ಮಾಡಿದಾರಲ್ಲಿ ಈ ಆಗಿನ ಕಾಲದ್ದು, ಅದು ಹಾಗೇನೆ ಐತೆ.
ಹ್ಞೂ ಹ್ಞೂ
ನಾಳದ್ದು.
ಹಾಂ, ಅದು ಕಲ್ಲಲ್ಲೇ ಮಾಡಿರೋದಲ್ಲ.
ಹ್ಞೂ
ಅಲ್ಲಿ ನೋಡಿ ನೀರು ಹೋಗೋದಕ್ಕೆ ಆ ನಳನೂ ಹಿತ್ತಾಳೆದ.
ಹ್ಞೂ
ವಾ, ಎಷ್ಟು ಕಾಸ್ಟ್ಲಿ ಅಲ್ಲ ಅವರು.
ಹ್ಞೂ.
ಹಾಂ,
ಇಲ್ಲಿ ಹೇಳಿದ್ನಲ್ಲ ನಾನು, ಯಾರಾದರೂ ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಕೊಡೋಕ್ಕೆ ಇಲ್ಲಿ ಅವರು ಜೈಲ್ ಥರ ಒಂದು ಮಾಡಿದ್ರಂತೆ. ಅಲ್ಲಿ ಕಾಣ್ತಾ ಇದೆ ಅಲ್ಲ ಮನೆ ಥರ, ಅಲ್ಲಿ ಜೈಲಿತ್ತಂತೆ. ಇದೆಲ್ಲ ಮನೆದು ಮೇಲ್ಗಡೆ ಇನ್ನೊಂದು ಫ್ಲೋರ್ ಇರೋದು ಅದು ನೋಡಿ. ಇದು ಇಲ್ಲಿ ತೋರಿಸ್ತಾ ಇದ್ದೀವಲ್ಲ ಅದು ಅಲ್ಲಿ ಅವ್ರನ್ನ ಕೂಡಾಕೋಕ್ಕೆ ಸಣ್ಣ ಸಣ್ಣ ರೂಮ್ ಮಾಡಿದ್ದಾರೆ ನೋಡಿ. ಇಲ್ಲಿ ಮೇಲೆ ಹತ್ತೋಕೆ ಅಲ್ಲಿ ಸಣ್ಣ ಕಿಟಕಿ ಥರ ಕಾಣ್ತಾ ಇದೆ, ಅದು ಬಾಗ್ಲಂತೆ. ಹಾಗೆ ಇಲ್ಲಿ ನೋಡಿ ಅವ್ರು ಉಪಯೋಗಿಸ್ತಿದ್ದು ಒಳಕಲ್ಲೊಂದು ಕ್ಯಾಪ್ಚರ್ ತೆಗೆದಿದ್ದೆ ಅಷ್ಟೇ. ಎಷ್ಟು ದೊಡ್ಡದಾಗಿತ್ತು ಗೊತ್ತಾ ಅದು, ತುಂಬ ದೊಡ್ಡದು ಅವ್ರು ಉಪಯೋಗಿಸಿದ್ದು ಒಳಕಲ್ಲು.
ಈ ಕಡೆ ಬಂದು ಬಂದು ತಗೋಗಿರ್ತಾರೆ,
ಮತ್ತೆ ವಾಪಸ್ ಬರ್ಬೇಕಾರೆ
ಒಣಗಿಸ್ತಾರೆ ಅದನ್ನು.
ಒಣಗಿಸ್.
ಇಲ್ಲಿ ನಾವು ಹೇಳಿದ್ವಲ್ಲ ನಿಮಗೆ, ಅಲ್ಲಿ ಒಂದು ಸಣ್ಣದಾಗಿ ಇದನ್ನು ಒಂದು ಹೊಳೆ ಹರಿದು ಹೋಗ್ತಿತ್ತು.
ಹೌದು, ಹಂಗೆ ಸ್ಮೆಲ್ ಇದೆ.
ಆದರೆ ಮಳೆ ಜಾಸ್ತಿ ಬಂದಾಗ ಅಲ್ಲಿ ಗುಡ್ಡ ಕುಸ್ತಿತ್ತು ನೋಡಿ. ಇದು ಪೂರ್ತಿ ಅದು ಗುಡ್ಡ ಕುಸ್ತಿರೋದು, ಹೇಗೆ ಕುಸ್ತು ಬಂದಿದೆ. ಅದಕ್ಕೆ ಅಲ್ಲಿ ನೀರು ತುಂಬ ಕಡಿಮೆ ಆಗಿರೋದು ಈಗ ನೋಡಿ, ತುಂಬ ಕಡಿಮೆ ಆಗಿದೆ ನೀರೀಗ ಅಲ್ಲಿ. ಇಷ್ಟೇ ಸ್ನೇಹಿತರೆ ಈ ವ್ಲಾಗಲ್ಲಿ ನಾನು ತೋರಿಸಿದ ಮನೆ ಹಾಗೆ ಅಲ್ಲಿ ಸ್ವಲ್ಪ ಮಾಹಿತಿ ಕೊಟ್ಟಿದ್ದೀನಿ ನಾನು. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರು, ಅದು ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿರೋರು ಬೆಲ್ ಐಕನ್ನ ನೀವು ಒತ್ಕೊಳ್ಳಿ. ಆವಾಗ ನಾನು ವೀಡಿಯೋ ಹಾಕೋದು ನಿಮಗೆ ಇಮಿಡಿಯೇಟಾಗಿ ನೋಟಿಫಿಕೇಷನ್ ಬರುತ್ತೆ. ಒಳ್ಳೊಳ್ಳೆ ಕಮೆಂಟ್ ಮಾಡಿ ಸ್ನೇಹಿತರೆ, ಕಮೆಂಟ್ಗಳು ತುಂಬ ಕಡಿಮೆ ಆಗಿದೆ. ದಯವಿಟ್ಟು ಕಮೆಂಟ್ ಮಾಡಿದ್ರೆ ನೀವು ನನ್ನ ವೀಡಿಯೋನ ಲೈಕ್ ಮಾಡಿದ್ದೀರಾ ಅಂತ ಗೊತ್ತಾಗುತ್ತೆ ನನಗೆ. ವಿಡಿಯೋ ನೋಡ್ತಾ ಇರೋದಕ್ಕೆ ಧನ್ಯವಾದಗಳು ನಿಮಗೆ. ಮುಂದಿನ ವಿಡಿಯೋಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.